ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇವಾಗ ಒಂದು ಸಾಮಾಜಿಕ ರಂಗಗೀತೆಯನ್ನು, ಶೋಕಭರಿತವಾದಂಥ ಒಂದು ಗೀತೆಯನ್ನು ಪ್ರೇಕ್ಷಕರ ಕೋರಿಕೆ ಮೇರೆಗೆ ಅಪ್ಲೋಡ್ ಮಾಡ್ತೀನಿ. ಇದು ಫೀಮೇಲ್ ಸಾಂಗ್. ಕೆಲವರು ಸಾಹಿತ್ಯ ಬದಲಾವಣೆ ಮಾಡಿಕೊಂಡು ಮೇಲ್ ನೋಟ್ಸ್ ಮಾಡಿಕೊಂಡು ಹಾಡ್ತಾರೆ ನಾಟಕದಲ್ಲಿ. ಹೆಚ್ಚಾಗಿ ಸಾಮಾಜಿಕ ನಾಟಕದಲ್ಲಿ ಪ್ರಚಲಿತ ಇರ್ತಕ್ಕಂಥದ್ದು. ಇದು ಕೂಡ ಹಳೇ ಹಾಡೆ, ತುಂಬ ಮಧುರವಾದ ರಾಗದಲ್ಲಿ ರಾಗ ಸಂಯೋಜನೆ ಆಗಿದೆ. ಮಿಶ್ರ ಶಿವರಂಜನೆ ನಿಮಗೆಲ್ಲ ಹೇಳಿದ್ದೀನಿ ಶಿವರಂಜನೆ ಬಗ್ಗೆ, ಆದರೂ ಹೇಳಿಬಿಡ್ತೀನಿ ಒಂದ್ಸಾರಿ. ಸರಿಗ ಪದ ಸ ಸ ದ ಪ ಗ ರೇ ಸ. ಇದು ಸ್ಕೇಲು. ಮಿಶ್ರ ಶಿವರಂಜನಿಗ ಆರೋಹಣ ಕ್ರಮದಲ್ಲಿ ಸರಿಗ ಪದ ಸ ಸರಿ ಬರ್ತದೆ. ಅವರೋಹಣ ಕ್ರಮದಲ್ಲಿ ಗಾ ತ್ರೀ ಮತ್ತೆ ಗಾ ಟು ಒಟ್ಟಿಗೆ ಬರ್ತದೆ, ಅಷ್ಟೇ ವ್ಯತ್ಯಾಸ. ಸರಿ ಗ ಪದ ಸ ಸ ದ ಪ ಗ ಗ ರೇ ಸ. ಇದರ ಸ್ಕೇಲು. ರಾಗದ ಬಗ್ಗೆ ಆಗಲೇ ತಿಳಿಸಿದ್ದೀನಿ. ಮತ್ತೆ ಇಲ್ಲಿ ವಿಶೇಷವಾದಂಥ ಎರಡು ಮನೆಗಳನ್ನ ಪ್ರಯೋಗ ಮಾಡಬೇಕು. ಯಾಕೆಂದರೆ ರಾಗದ ರಸ ರಂಜನೆಯನ್ನು ಕೊಡಬೇಕು, ಶೋಕಪೂರಿತವಾಗಿರಬೇಕು ಹಾಡು ಅನ್ನೋದಕ್ಕೆ. ಶುದ್ಧ ಮಧ್ಯಮ ಮತ್ತೆ ಶುದ್ಧ ದೈವತವನ್ನ ಇಲ್ಲಿ ನಾವು ಬಳಸ್ತೀವಿ ಸ್ಕೇಲಲ್ಲಿ. ಸರಿಗ ಪದ ಸ ಸ ದ ಪ ಗ ಗ ರೇ ಸ ಜೊತೆಗೆ ಇವೆರಡನ್ನ ಎಕ್ಸ್ಟ್ರಾ ತಗೊಳ್ತೀವಿ. ವಿಶೇಷವಾದ ಪ್ರಯೋಗ ನೆನಪಿರಲಿ. ಇವಾಗ ಶುರು ಮಾಡ್ತೀನಿ ಹಾಡನ್ನ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಕಾಮೆಂಟ್ಗಳು ನೀಡಬೇಕು, ಶೇರ್ ಮಾಡಿ, ಲೈಕ್ ಕೊಡಿ. ಇವಾಗ ಆರಂಭ ಮಾಡ್ತೀನಿ. ಫಸ್ಟು ಸಾಕಿ ಬರ್ತಿದೆ ಮೂರು ಲೈನ್, ಅದನ್ನು ಹೇಳಿ ನಂತರ ಹಾಡು ಪ್ರಾರಂಭ ಆಗುತ್ತೆ. ಭವದ ಬಿರುಗಾಳಿ ಬೀಸಿದೆ, ಬಯಸಿದಾಸೆ ಬಯಲಾಯಿತೆ, ಬಯಸಿದಾಸೆ ಬಯಲಾಯಿತೆ, ಬಾಳದೀಪ ಬಯಸಿದೆ ಸದಾ, ಬಾಳದೀಪ ಬಯಸಿದೆ ಸದಾ, ಭುವನದಲ್ಲಿ ಭಾಗ್ಯ ಬೇಡಾಯಿತೆ, ಭುವನದಲ್ಲಿ ಭಾಗ್ಯ ಬೇಡಾಯಿತೆ. ಬಿರುಗಾಳಿ ಬೀಸಿತೆ, ಕಾರ್ಮೋಡ ಕವಿದಿತೆ, ಆಗಸವೆಲ್ಲ ನೀರಸವಾಯಿತೆ. ಬಿರುಗಾಳಿ ಬೀಸಿತೆ, ಕಾರ್ಮೋಡ ಕವಿದಿತೆ, ಆಗಸವೆಲ್ಲ ನೀರಸವಾಯಿತೆ. ಆಸೆ ನಿರಾಸೆ ಮನದಲ್ಲಿ ಉಳಿದು ಕಣ್ಣೀರ ಕಡಲಾಯಿತೆ. ಬಿರುಗಾಳಿ ಬೀಸಿತೆ, ಕಾರ್ಮೋಡ ಕವಿದಿತೆ, ಆಗಸವೆಲ್ಲ ನೀರಸವಾಯಿತೆ. ಬಡತನದಿ ಜನಿಸಿದೆ, ಸಿರಿತನವ ಕಾಣದೆ, ನಲಿವುಗಳ ಕಾಣೆ. ಬಡತನದಿ ಜನಿಸಿದೆ, ಸಿರಿತನವ ಕಾಣದೆ, ನಲಿವುಗಳ ಕಾಣೆ. ಹೆಣ್ಣಿಗೆ ಹೆಣ್ಣೆ ನಿಜ ವೈರಿ ತಾನೆ.
ಕಣ್ಣಿಗೆ ಎಣ್ಣೆ ನಿಜವೈರಿ ತಾನೆ, ಕಣ್ಣೀರ ಕಡಲಾದಳು. ಬಿರುಗಾಳಿ ಬೀಸಿತೆ, ಕಾರ್ಮೋಡ ಕವಿದಿತೆ, ಆಗಸವೆಲ್ಲ ನೀರಸವಾಯಿತೆ. ಆಸೆ ನಿರಾಸೆ ಮನದಲ್ಲಿ ಉಳಿದು ಕಣ್ಣೀರ ಕಡಲಾಯಿತೆ. ಬದುಕಲ್ಲಿ ಹರಡಿದ ಉರಿ ಬೆಂಕಿ ಬಾಧೆಗೆ ನನ್ನ ಒಡಲು ಸುಡುತ್ತಲಿದೆ. ಬದುಕಲ್ಲಿ ಹರಡಿದ ಉರಿ ಬೆಂಕಿ ಬಾಧೆಗೆ ನನ್ನ ಒಡಲು ಸುಡುತ್ತಲಿದೆ. ಮನದೊಳಗಿರೋ ಬೆಂಕಿ ಮನೆಯನ್ನೇ ದಹಿಸಿತು. ಮನದೊಳಗಿರೋ ಬೆಂಕಿ ಮನೆಯನ್ನೇ ದಹಿಸಿತು, ಬಾಳೆಲ್ಲ ಗೋಳಾಯಿತು. ಬಿರುಗಾಳಿ ಬೀಸಿತೆ, ಕಾರ್ಮೋಡ ಕವಿದಿತೆ, ಆಗಸವೆಲ್ಲ ನೀರಸವಾಯಿತೆ. ಆಸೆ ನಿರಾಸೆ ಮನದಲ್ಲಿ ಉಳಿದು ಆಸೆ ನಿರಾಸೆ ಮನದಲ್ಲಿ ಉಳಿದು ಕಣ್ಣೀರ ಕಡಲಾಯಿತೆ. ಬಿರುಗಾಳಿ ಬೀಸಿದೆ, ಕಾರ್ಮೋಡ ಕವಿದಿತೆ, ಆಗಸವೆಲ್ಲ ನೀರಸವಾಯಿತೆ. ಆಸ ನಿರಾಸೆ ಮನದಲ್ಲಿ ಉಳಿದು ಕಣ್ಣೀರ ಕಡಲಾಯಿತೆ. ಆತ್ಮೀಯ ಸ್ನೇಹಿತರೆ, ಇದು ಸಾಮಾಜಿಕ ಸುಂದರವಾದ ಶೋಕಭರಿತ ಅತ್ಯದ್ಭುತವಾದಂಥ ಇದು ಆರು ವಾದ್ಯಗೋಷ್ಠಿ ವೃಂದದ ಜೊತೆಗೆ ಅದನ್ನು ನುಡಿಸ್ತಾರೆ. ಅದರ ಅದರ ಇದೇ ಬೇರೆ, ಅದರ ರಸನೇ ರಂಜಕನೇ ಬೇರೆ. ಅಷ್ಟು ಮನಮೋಹಕವಾದಂತಹ ಒಂದು ಮಿಶ್ರ ಶಿವರಂಜನಿ ರಾಗ. ಒಂದೆರಡು ಮನಗಳು ಎಕ್ಸ್ಟ್ರಾ ಬರ್ತಿದೆ ವಿಶೇಷವಾಗಿ. ಇದಕ್ಕೆ ಸಾಕಿಯನ್ನು ಸೇರಿಸಿ ನಾನು ಕೀಬೋರ್ಡ್ನಲ್ಲಿ ಸಿ ಶಾರ್ಪ್ ಶ್ರುತಿನಲ್ಲಿ ನುಡಿಸಿದ್ದೀನಿ. ತಮಗೆ ಅನುಕೂಲ ಆಗ್ಬೋದು. ಪ್ರೇಕ್ಷಕ ವೃಂದದವರಿಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತೀನಿ. ತಮ್ಮ ಒಂದು ನಮಗೆ ಅಭಿಮಾನ, ವಿಶ್ವಾಸ, ಪ್ರೀತಿ ನಮಗೆ ಬೇಕು. ನೀವು ಸಬ್ಸ್ಕ್ರೈಬರ್ ಆಗಿ ನಮ್ಮ ಚಾನಲ್ಗೆ ಹೆಚ್ಚಿನ ಕಾಮೆಂಟ್ಗಳು ಮತ್ತು ಲೈಕ್ಗಳನ್ನ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಮುಂದಿನ ಹಾಡಿನೊಂದಿಗೆ, ಮುಂದಿನ ರಾಗದೊಂದಿಗೆ ಭೇಟಿಯಾಗೋಣ. ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ. ಧನ್ಯವಾದಗಳು.